Supreme court Modi ಸರ್ಕಾರದ ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದ ಪ್ರಕರಣಗಳ ಬಗ್ಗೆ ಖಡಕ್ ಆಗಿ ತೀರ್ಪು ಕೊಡ್ತಾ ಇದ್ದ ಹಾಗೇನೆ ಯಾರಿಗೆ ಚಿಂತೆ ಶುರುವಾಗಿದೆ? ಸುಪ್ರೀಂ ಕೋರ್ಟ್ನ ಖಡಾಖಡಿ ನಿಲುವು ಯಾರ ನಿದ್ದೆಗೆಡಿಸಿದೆ? ಒಂದು ಕಡೆ ಚುನಾವಣಾ ಬಾಂಡ್ ಅಸಂವಿಧಾನಿಕ ಅಂತ ತೀರ್ಪು ಬಂದ ಬೆನ್ನಿಗೆ ಪ್ರಧಾನಿ modi ಅವರೇ ಸಾರ್ವಜನಿಕ ಭಾಷಣದಲ್ಲಿ ಸುಪ್ರೀಂ ಕೋರ್ಟನ್ನ ಉಲ್ಲೇಖಿಸಿ ವ್ಯಂಗ್ಯದ ಮಾತಾಡ್ತಾರೆ. ಈಗ ನೋಡಿದ್ರೆ ಪ್ರಧಾನಿಗೆ, ಅವ್ರ ಪಕ್ಷಕ್ಕೆ, ಅವರ ಕಟ್ಟಾ ಬೆಂಬಲಿಗರಿಗೆ ಅತ್ಯಂತ ಆಪ್ತ ಹಿರಿಯ ವಕೀಲರೊಬ್ಬರ ನೇತೃತ್ವದಲ್ಲಿ ಸುಪ್ರೀಂ ಕೋರ್ಟ್ಗೆ ನೂರಾರು ವಕೀಲರು ಪತ್ರ ಬರೆದಿದ್ದಾರೆ. ಚುನಾವಣಾ ಬಾಂಡ್ ವಿಷಯದಲ್ಲಿ ಎಸ್ ಬಿ ಐನ ಪ್ರತಿನಿಧಿಸಿ ಭಾರಿ ಮುಜುಗರ ಅನುಭವಿಸಿದಂಥ ದೇಶದ ಪ್ರತಿಷ್ಠಿತ ಹಾಗೂ ಅತ್ಯಂತ ದುಬಾರಿ ವಕೀಲ ಹರೀಶ್ ಸಾಳ್ವೆ ನೇತೃತ್ವದಲ್ಲಿ ಆರ್ನೂರು ವಕೀಲರು supreme court ಮುಖ್ಯ ನ್ಯಾಯಾಧೀಶರಿಗೆ ಬರೆದಿರುವಂತಹ ಪತ್ರದ ಉದ್ದೇಶ ಏನು? ಅವರಿಗೆ ದಿಢೀರನೆ ನ್ಯಾಯಾಂಗದಲ್ಲಿ ಕಾಣ್ತಾ ಇರುವಂತಹ ಸಮಸ್ಯೆಗಳೇನು? ಈವರೆಗೆ supreme court ಅತ್ಯಂತ ಸ್ವತಂತ್ರ, ಅದರ ಮೇಲೆ ಪ್ರಭಾವ ಬೀರಲು ಯಾರಿಗೂ ಸಾಧ್ಯವೇ ಇಲ್ಲ ಅಂತ ನಂಬಿದವರಿಗೆ ಈಗ ದಿಢೀರನೆ supreme court ಮೇಲೆ ಪ್ರಭಾವ ಬೀರುವಂತ ಲಾಬಿ ನಡೀತಾ ಇದೆ ಅಂತ ಅನಿಸೋದಕ್ಕೆ ಶುರುವಾಗಿದ್ದು ಹೇಗೆ? ಇವರ ಅಸಮಾಧಾನದ ಮೂಲ ಕಾರಣ ಮುಖ್ಯ ನ್ಯಾಯಾಧೀಶರೇನಾ? ಯಾಕೆ ಇವರೆಲ್ಲ ಇಷ್ಟೊಂದು ಚಿಂತಿತರಾಗಿದ್ದಾರೆ? ಹಿರಿಯ ವಕೀಲ ಹರೀಶ್ ಸಾಳ್ವೆ ಮತ್ತು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅಧ್ಯಕ್ಷ ಮನನ್ ಕುಮಾರ್ ಮಿಶ್ರಾ ಸೇರಿದಂತೆ ಆರ್ನೂರಕ್ಕೂ ಹೆಚ್ಚು ವಕೀಲರು supreme court ಮುಖ್ಯ ನ್ಯಾಯಮೂರ್ತಿ ಡಿ ವೈ Chandrachud ಅವರಿಗೆ ಪತ್ರವನ್ನ ಬರೆದು ನ್ಯಾಯಾಂಗದ ಸಮಗ್ರತೆಗೆ ಧಕ್ಕೆ ತರುವಂತಹ ಯತ್ನ ನಡೀತಾ ಇದೆ ಅಂತ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಪಟ್ಟಭದ್ರ ಹಿತಾಸಕ್ತಿಗಳ ಗುಂಪೊಂದು ನ್ಯಾಯಾಲಯದ ತೀರ್ಪುಗಳ ಮೇಲೆ ಪ್ರಭಾವ ಬೀರಲು ಮತ್ತು ರಾಜಕೀಯ ಅಜೆಂಡಾಗಳೊಂದಿಗೆ ನ್ಯಾಯಾಂಗದ ಹೆಸರನ್ನು ಹಾಳು ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದೆ ಅನ್ನೋದು ಈ ವಕೀಲರುಗಳ ಆರೋಪ ಆಗಿದೆ. ನ್ಯಾಯಾಂಗದ ಮೇಲೆ ಒತ್ತಡ ತರಲು, ನ್ಯಾಯಾಂಗದ ಮೇಲಿನ ಗೌರವಕ್ಕೆ ಕುತ್ತು ತರಲು ಆ ಪಟ್ಟಭದ್ರ ಹಿತಾಸಕ್ತಿಗಳ ಗುಂಪು ಯತ್ನಿಸ್ತಾ ಇದೆ ಅನ್ನುವಂಥ ಆರೋಪವನ್ನ ಪತ್ರದಲ್ಲಿ ಮಾಡಲಾಗಿದೆ. ಸಾಳ್ವೆ, ಮಿಶ್ರಾ ಅಲ್ಲದೆ ಉದಯ್ ಹೊಳ್ಳ, ಆದೇಶ್ ಅಗರ್ವಾಲ್, ಚೇತನ್ ಮಿತ್ತಲ್, ಪಿಂಕಿ ಆನಂದ್, ಹಿತೇಶ್ ಜೈನ್, ಉಜ್ವಲ ಪವಾರ್, ಸ್ವರೂಪಮ ಚತುರ್ವೇದಿ ಸೇರಿದಂತೆ ದೇಶದ ವಿವಿಧ ಭಾಗಗಳ ಆರ್ನೂರರಷ್ಟು ವಕೀಲರು ಸಿಜೆಐ ಅವರಿಗೆ ಮಾರ್ಚ್ ಇಪ್ಪತ್ತಾರಂದು ಬರೆಯಲಾದಂತಹ ಪತ್ರಕ್ಕೆ ಸಹಿ ಹಾಕಿದ್ದಾರೆ. ಪತ್ರದಲ್ಲಿರುವಂತಹ ಪ್ರಮುಖ ವಿಚಾರಗಳೇನು ಅನ್ನೋದನ್ನ ಇಲ್ಲಿ ಗಮನಿಸೋಣ. ಪಟ್ಟಭದ್ರ ಹಿತಾಸಕ್ತ ಗುಂಪು ನ್ಯಾಯಾಂಗದ ಮೇಲೆ, ಅದರ ತೀರ್ಪುಗಳ ಮೇಲೆ ಪ್ರಭಾವ ಬೀರಲು ಯತ್ನಿಸ್ತಾ ಇರೋದು ರಾಜಕೀಯ ಪ್ರಕರಣಗಳಲ್ಲಿ, ಅದರಲ್ಲಿಯೂ ರಾಜಕಾರಣಿಗಳೇ ಆರೋಪಿಗಳಾಗಿರುವಂತಹ ಪ್ರಕರಣಗಳಲ್ಲಿ ಬಹಳ ಸ್ಪಷ್ಟವಾಗಿ ಗೋಚರಿಸುತ್ತೆ. ಈ ತಂತ್ರ ನ್ಯಾಯಾಲಯ ಮತ್ತು ನಮ್ಮ ಪ್ರಜಾತಂತ್ರ ವ್ಯವಸ್ಥೆಗೆ ಧಕ್ಕೆ ತರ್ತಾ ಇದೆ ಅಂತ ಪತ್ರದಲ್ಲಿ ಹೇಳಲಾಗಿದೆ. ವಕೀಲರ ಒಂದು ವರ್ಗ ಹಗಲಿನಲ್ಲಿ ರಾಜಕಾರಣಿಗಳನ್ನ ಸಮರ್ಥಿಸಿಕೊಳ್ಳುತ್ತೆ, ರಾತ್ರಿ ವೇಳೆ ಮಾಧ್ಯಮಗಳ ಮೂಲಕ ನ್ಯಾಯಾಧೀಶರ ಮೇಲೆ ಪ್ರಭಾವ ಬೀರೋದಕ್ಕೆ ಯತ್ನಿಸ್ತಾ ಇದೆ ಅಂತ ಪತ್ರದಲ್ಲಿ ಆರೋಪ ಮಾಡಲಾಗಿದೆ. ಹಿಂದೆ ಬಹಳ ಚೆನ್ನಾಗಿತ್ತು, ನ್ಯಾಯಾಲಯಗಳ ಪಾಲಿನ ಸುವರ್ಣ ಯುಗ ಒಂದಿತ್ತು ಅಂತ ಸುಳ್ಳು ಸಂಕಥನವೊಂದನ್ನು ಸೃಷ್ಟಿಸುವಂತಹ ಈ ಗುಂಪು ಈಗ ಹಿಂದಿನಂತೆ ಇಲ್ಲ ಅಂತ ಹೇಳ್ತಿದೆ.
ಈ ಗುಂಪಿನ ಹೇಳಿಕೆಗಳು ರಾಜಕೀಯ ಲಾಭಕ್ಕಾಗಿ ನ್ಯಾಯಾಲಯಗಳ ಮೇಲೆ ಪ್ರಭಾವ ಬೀರುವ ಮತ್ತು ಅವುಗಳಿಗೆ ಮುಜುಗರವನ್ನು ಉಂಟು ಮಾಡುವಂಥ ಗುರಿ ಹೊಂದಿವೆ ಅನ್ನೋದು ಪತ್ರದಲ್ಲಿರುವಂಥ ಮತ್ತೊಂದು ಆರೋಪ. ಹುರುಳಿಲ್ಲದ ತರ್ಕ ಹಾಗೂ ಹಳಸಿದ ರಾಜಕೀಯ ಅಜೆಂಡವನ್ನ ಇಟ್ಕೊಂಡು ನ್ಯಾಯಾಂಗದ ಮೇಲೆ ಒತ್ತಡ ತರಲು, ನ್ಯಾಯ ಪ್ರಕ್ರಿಯೆಯ ಮೇಲೆ ಪ್ರಭಾವ ಬೀರಲು ಹಾಗೂ ನ್ಯಾಯಾಲಯಗಳ ಹೆಸರನ್ನು ಕೆಡಿಸೋದಕ್ಕೆ ಯತ್ನಿಸಲಾಗ್ತಾ ಇದೆ ಅಂತ ಪತ್ರದಲ್ಲಿ ಕಳವಳವನ್ನು ವ್ಯಕ್ತಪಡಿಸಲಾಗಿದೆ. ನಮ್ಮ ನ್ಯಾಯಾಲಯಗಳನ್ನ ಕಾನೂನಿನ ನಿಯಮಗಳಲ್ಲದ ದೇಶಗಳಿಗೆ ಹೋಲಿಸುವ ಮಟ್ಟಕ್ಕೆ ಆ ಗುಂಪು ಇಳಿದಿದೆ ಮತ್ತು ನಮ್ಮ ನ್ಯಾಯಾಂಗದ ಸಂಸ್ಥೆಗಳು ನ್ಯಾಯಸಮ್ಮತವಲ್ಲದ ರೀತಿಯಲ್ಲಿ ನಡೆದುಕೊಳ್ತಾ ಇವೆ ಅಂತ ಆರೋಪಿಸಲಾಗ್ತಾ ಇದೆ ಅಂತ ಪತ್ರದಲ್ಲಿ ಹೇಳಲಾಗಿದೆ. ತಾನು ಹೇಳಿದ್ದೇ ಸತ್ಯ ಅನ್ನುವಂಥ ಧೋರಣೆಯ ಗುಂಪು ಅದಾಗಿದೆ. ತಾನು ಒಪ್ಪುವಂಥ ತೀರ್ಪುಗಳನ್ನು ಸ್ವಾಗತಿಸುವ ಆ ಗುಂಪು ತನಗೆ ಒಪ್ಪಿಗೆಯಾಗದ ತೀರ್ಪುಗಳ ಬಗ್ಗೆ ನಿಂದಿಸುತ್ತೆ ಅಂತ ಆ ಒಂದು ಪತ್ರದಲ್ಲಿ ಆಕ್ಷೇಪ ಮಾಡಲಾಗಿದೆ. ಬೆಂಚ್ ಫಿಕ್ಸಿಂಗ್ ಥರದ ಗಂಭೀರ ಆರೋಪಗಳ ಮೂಲಕ ನ್ಯಾಯಾಲಯಗಳ ಗೌರವ ಮತ್ತು ಘನತೆಯ ಮೇಲೆ ದಾಳಿ ಆಗ್ತಾ ಇದೆ ಅಂತ ಪತ್ರದಲ್ಲಿ ಹೇಳಲಾಗಿದೆ. ತಮಗೆ ಸಂಬಂಧಿಸಿದ ಪ್ರಕರಣಗಳ ವಿಚಾರಣೆ ನಡೆಸುವಂಥ ನ್ಯಾಯಮೂರ್ತಿ ಯಾರಾಗಿರಬೇಕು ಅಂತ ಕೂಡ ಕೆಲವು ಶಕ್ತಿಗಳು ಪ್ರಭಾವ ಬೀರೋದಕ್ಕೆ ಯತ್ನಿಸುತ್ತವೆ ಮತ್ತು ನಿರ್ದಿಷ್ಟ ಆದೇಶ ಪಡೆಯೋದಕ್ಕೆ ನ್ಯಾಯಮೂರ್ತಿಗಳ ಮೇಲೆ ಒತ್ತಡವನ್ನು ಹೇರೋದಕ್ಕಾಗಿ ಸಾಮಾಜಿಕ ಜಾಲತಾಣಗಳನ್ನು ಬಳಸಿಕೊಂಡು ಸುಳ್ಳುಗಳನ್ನು ಹರಡಲಾಗುತ್ತೆ ಅನ್ನೋದು ಕೂಡ ಆ ಪತ್ರದಲ್ಲಿ ಆರೋಪ ಮಾಡಲಾಗಿದೆ. ದೇಶದಲ್ಲಿ ಚುನಾವಣೆ ಹೊತ್ತಿನಲ್ಲಿ ಇದೆಲ್ಲವೂ ನಡೆಯುತ್ತೆ ಅಂತ ವಕೀಲರು ಆ ಒಂದು ಪತ್ರದಲ್ಲಿ ಆರೋಪ ಮಾಡಿದ್ದಾರೆ. ಇಂಥ ದಾಳಿಗಳಿಂದ ನ್ಯಾಯಾಲಯಗಳನ್ನು ರಕ್ಷಿಸಲು supreme court ದೃಢವಾಗಿ ನಿಲ್ಲಬೇಕು ಮತ್ತು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಆ ಪತ್ರದಲ್ಲಿ ಒತ್ತಾಯ ಮಾಡಲಾಗಿದೆ. ಮೌನವಾಗಿರೋದು ಅಥವಾ ಏನನ್ನು ಮಾಡದೇ ಇರೋದು ಆಕಸ್ಮಿಕವಾಗಿ ಹಾನಿ ಮಾಡುವವರಿಗೆ ಹೆಚ್ಚಿನ ಶಕ್ತಿಯನ್ನ ನೀಡುತ್ತೆ. ಇಂಥ ಪ್ರಯತ್ನಗಳು ಕೆಲವು ವರ್ಷಗಳಿಂದ ಮತ್ತು ಆಗಾಗ್ಗೆ ನಡೀತಾ ಇರೋದ್ರಿಂದ ಘನತೆಯ ಮೌನವನ್ನು ವಹಿಸುವ ಹೊತ್ತು ಇದಲ್ಲ. ಇಂತಹ ಸಂದರ್ಭದಲ್ಲಿ ಸಿಜೆಐ ಅವರ ನೇತೃತ್ವ ನಿರ್ಣಾಯಕವಾಗಿದೆ ಅಂತ ಪತ್ರದಲ್ಲಿ ಹೇಳಲಾಗಿದೆ. ಆದರೆ ರಾಜಕಾರಣಿಗಳನ್ನು ಸಮರ್ಥಿಸಿಕೊಳ್ಳುವ ಮತ್ತು ಮಾಧ್ಯಮಗಳ ಮೂಲಕ ನ್ಯಾಯಾಧೀಶರ ಮೇಲೆ ಪ್ರಭಾವ ಬೀರುವಂತಹ ವಕೀಲರ ಗುಂಪು ಯಾವುದನ್ನೋದನ್ನ ಪತ್ರದಲ್ಲಿ ಹೇಳಲಾಗಿಲ್ಲ. ಪತ್ರದಲ್ಲಿ ವಕೀಲರು ಯಾವುದೇ ಒಂದು ನಿರ್ದಿಷ್ಟ ಪ್ರಕರಣವನ್ನ ಉಲ್ಲೇಖಿಸಿಲ್ಲ. ಆದರೂ ವಿಪಕ್ಷ ನಾಯಕರಿರುವಂತಹ ಭ್ರಷ್ಟಾಚಾರದ ಹಲವಾರು ಪ್ರಕರಣಗಳನ್ನ ನ್ಯಾಯಾಲಯಗಳು ಕೈಗೆತ್ತಿಕೊಂಡಿರುವ ಹೊತ್ತಿನಲ್ಲಿ ಈ ಬೆಳವಣಿಗೆ ಆಗಿದೆ ಅನ್ನೋದನ್ನ ಗಮನಿಸಬೇಕು. ಕೇಂದ್ರ ಸರ್ಕಾರ ತನ್ನ ರಾಜಕೀಯ ಸೇಡಿನ ಭಾಗವಾಗಿ ತಮ್ಮ ನಾಯಕರನ್ನ ಗುರಿಯಾಗಿಸಿಕೊಂಡಿದೆ ಅಂತ ವಿರೋಧ ಪಕ್ಷಗಳು ಆರೋಪಿಸುತ್ತಲೇ ಬಂದಿವೆ ಮತ್ತದನ್ನ ಆಡಳಿತಾರೂಢ ಬಿಜೆಪಿ ನಿರಾಕರಿಸ್ತಾನೆ ಬಂದಿದೆ. ಇತ್ತೀಚೆಗೆ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ದೆಹಲಿ ಅಬಕಾರಿ ನೀತಿ ಸಂಬಂಧಿತ ಮನಿ ಲ್ಯಾಂಡ್ರಿಂಗ್ ಪ್ರಕರಣದಲ್ಲಿ ಬಂಧಿಸಿದ ವಿರುದ್ಧ ಕೂಡ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗಿದೆ. ಇದೆಲ್ಲದಕ್ಕೂ ಪ್ರತಿಯಾಗಿ ಇಂಥದೊಂದು ಪತ್ರವನ್ನ ಸಿಜೆಐ ಅವರಿಗೆ ಬರೆಯಲಾಯ್ತಾ? ಸಿಜೆಐ ಡಿವೈ Chandrachud ಅವರ ಕಾರಣದಿಂದಾಗಿ supreme court ಮೇಲೆ, ನ್ಯಾಯಾಂಗದ ಮೇಲೆ ದೇಶದ ವಿಶ್ವಾಸ ದೊಡ್ಡದಿದೆ. ನ್ಯಾಯಾಂಗದ ಬಗ್ಗೆ ಮೊದಲಿನಿಂದಲೂ ವಿಶ್ವಾಸ ಇದ್ದೇ ಇದೆ, ಆದ್ರೂ ಈಗ ಅದು ಇನ್ನಷ್ಟು ಗಟ್ಟಿಯಾಗಿದೆ. ಆದ್ರೆ ಈಗ ವಿಚಾರ ಏನಂದ್ರೆ, Chandrachud ಅವರ ಇತ್ತೀಚಿನ ಒಂದು ಐತಿಹಾಸಿಕ ತೀರ್ಪುಗಳ ಬಳಿಕ ಕೆಲವರು ತುಂಬಾ ಚಿಂತೆಗೀಡಾದ ಹಾಗೆ ಕಾಣಿಸ್ತಾ ಇದೆ. ಅದು ಯಾಕೋ ಕೆಲವರಂತೂ ಬಹಳ ಒತ್ತಡಕ್ಕೆ ಒಳಗಾಗಿರೋ ಹಾಗೆ ಕಾಣಿಸ್ತಿದೆ.
ಎಲ್ಲಿಯವರೆಗೆ ಅಂತಂದ್ರೆ Chandrachud ಅವ್ರ ಮೇಲೆ ಒತ್ತಡ ಹೇರೋದಕ್ಕಾಗಿಯೇ ಅವರಿಗೆ ಈ ಒಂದು ಪತ್ರವನ್ನು ಬರೆಯಲಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಎಲೆಕ್ಟರಲ್ ಬಾಂಡ್ ವಿಷಯ ವಿಚಾರಣೆಗೆ ಬಂದಾಗ ಎಸ್ ಬಿ ಐನ ಪ್ರತಿನಿಧಿಸಿದ್ದವರು ಹರೀಶ್ ಸಾಳ್ವೆ. ನ್ಯಾಯಾಲಯ ಎತ್ತಿದಂಥ ಪ್ರಶ್ನೆಗಳಿಗೆ ಅವರು ತಡಬಡಾಯಿಸಿ ಹೋಗಿದ್ರು. ಈಗ ಅವ್ರ ನೇತೃತ್ವದಲ್ಲಿ ಇಷ್ಟೊಂದು ವಕೀಲರು ಸಿಜೆಐ ಅವರಿಗೆ ಪತ್ರ ಬರೆದಿದ್ದು ನ್ಯಾಯಾಂಗದ ಮೇಲೆ ಪ್ರಭಾವ ಬೀರೋದಕ್ಕೆ ಗುಂಪೊಂದು ಯತ್ನಿಸ್ತಾ ಇದೆ ಅನ್ನುವಂಥ ಆರೋಪವನ್ನು ಮಾಡಲಾಗಿದೆ. ಮುಖ್ಯವಾಗಿ ರಾಜಕೀಯ ವ್ಯಕ್ತಿಗಳು ಹಾಗೂ ಭ್ರಷ್ಟಾಚಾರ ಆರೋಪಗಳ ಮೇಲೆ ಪ್ರಭಾವ ಬೀರೋದಕ್ಕೆ ಒತ್ತಡ ತಂತ್ರಗಳನ್ನು ಅನುಸರಿಸಲಾಗ್ತಾ ಇದೆ ಅಂತ ಆ ಒಂದು ಪತ್ರದಲ್ಲಿ ಹೇಳಲಾಗಿದೆ. ನ್ಯಾಯಾಂಗವನ್ನ ದುರ್ಬಲಗೊಳಿಸುವ ಪ್ರಯತ್ನ ನಡೆದಿದೆ ಅಂತ ಆ ಒಂದು ಪತ್ರದಲ್ಲಿ ಹೇಳಲಾಗಿದೆ. ಹರೀಶ್ ಸಾಳ್ವೆ ಅಂತ ದೊಡ್ಡ ವಕೀಲರು ಇದ್ದಕ್ಕಿದ್ದ ಹಾಗೆ ಹೀಗೆ ಭಾವಿಸೋದಕ್ಕೆ ಶುರು ಮಾಡಿದ್ರು. ಮತ್ತೆ ಇಂಥದ್ದೊಂದು ಅನುಮಾನ ಅವ್ರಿಗೆ ಶುರುವಾದದ್ದು ಯಾವಾಗಿಂದ? ಅವ್ರು ಆರೋಪ ಮಾಡೋ ಹಾಗೆ ಅದಾವುದೋ ಒಂದು ಗುಂಪು ನ್ಯಾಯಾಂಗದ ಮೇಲೆ ಒತ್ತಡ ಹೇರ್ತಾ ಇದೆ, ದುರ್ಬಲಗೊಳಿಸುವಂಥ ಯತ್ನ ನಡೆಸಿದೆ ಅನ್ನೋದಾದಲ್ಲಿ, ಅದು ಈ ಆರ್ನೂರು ವಕೀಲರಿಗೆ ಗೊತ್ತಿದೆ ಅನ್ನೋದಾದಲ್ಲಿ ಆ ಗುಂಪು ಯಾವುದು ಅಂತ ಹೇಳ್ಬಹುದಲ್ವಾ? ಅವ್ರು ಯಾರು, ಅವ್ರ ಹೆಸರೇನು, ಅವ್ರೇನ್ ಮಾಡ್ತಾ ಇದ್ದಾರೆ ಅನ್ನೋದನ್ನೆಲ್ಲ ಬಹಿರಂಗ ಮಾಡಬಹುದಲ್ವಾ? ನ್ಯಾಯಾಂಗದ ಮೇಲೆ ಯಾಕೆ ಜನರ ವಿಶ್ವಾಸ ಕಮ್ಮಿ ಆಗೋದಿಕ್ಕೆ ಸಾಧ್ಯ? ಪೊಲೀಸರ ಬಳಿ ನ್ಯಾಯ ಸಿಗದೇ ಇದ್ರೆ ನ್ಯಾಯಾಲಯಕ್ಕೆ ಹೋಗಿ ನ್ಯಾಯವನ್ನು ಪಡಿತೀವಿ ಅನ್ನುವಂಥ ವಿಶ್ವಾಸ ಜನರಲ್ಲಿದೆ. ಚಂಡೀಗಢ ಮೇಯರ್ ಚುನಾವಣೆ ಕುರಿತ ತೀರ್ಪು, ಎಲೆಕ್ಟರಲ್ ಬಾಂಡ್ ಕುರಿತ ತೀರ್ಪು, ಇವೆರಡರಲ್ಲಿಯೂ ನ್ಯಾಯಾಂಗ ಬಹಳ ದೊಡ್ಡ ವಿಶ್ವಾಸ ಮೂಡುವಂತೆ ಮಾಡಿದೆ. ಹೀಗೆ ಜನರಲ್ಲಿ ನ್ಯಾಯಾಂಗದ ಬಗ್ಗೆ ಭರವಸೆ ಬಲಗೊಳ್ತಾ ಇರೋದು ಸಂತಸದ ಸಂಗತಿಯಾಗಿದೆ. ಹೀಗಿರುವಾಗ ನ್ಯಾಯಾಂಗದ ಮೇಲೆ ಪ್ರಭಾವ ಬೀರುವಂಥ ಯತ್ನ ನಡೆದಿದೆ ಅಂತ ಈ ಆರ್ನೂರು ವಕೀಲರಿಗೆ ಹೇಗೆ ಅನಿಸ್ತಾ ಇದೆ? ಅಷ್ಟಕ್ಕೂ ದೇಶದ ಪರಮೋಚ್ಚ ನ್ಯಾಯಾಲಯದ ಮೇಲೆ ಒತ್ತಡ ಹೇರುವಷ್ಟು ಪ್ರಭಾವಿಗಳು, ಶಕ್ತಿಶಾಲಿಗಳು ಯಾರಿದ್ದಾರೆ ಇಲ್ಲಿ? ಎಲೆಕ್ಟರಲ್ ಬಾಂಡ್ ವಿಚಾರದಲ್ಲಿ supreme court ಅಂಥದ್ದೊಂದು ತೀರ್ಪು ಕೊಟ್ಟ ಬಳಿಕ ಈ ದೇಶದಲ್ಲಿ ಚುನಾವಣಾ ಬಾಂಡ್ ಹೆಸರಲ್ಲಿ ಎಂಥ ಕರಾಳ ದಂಧೆ ನಡೀತಾ ಇತ್ತು ಅನ್ನೋದು ಈ ದೇಶದ ಜನತೆಗೆ ತಿಳಿಯೋ ಹಾಗಾಯ್ತು. ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳ್ತಿದ್ದವರು ಅದ್ ಎಷ್ಟು ವಸೂಲಿ ಮಾಡ್ಕೊಂಡಿದ್ದಾರೆ, ಹಾಗದಕ್ಕೆ ಬದಲಾಗಿ ಕೋಟಿಗಟ್ಟಲೆ ಕೊಟ್ಟವರಿಗೆ ಏನೇ ಲಾಭ ಮಾಡಿಕೊಡ್ಲಾಗಿದೆ ಅನ್ನೋದು ಕೂಡ ಜನರೆದುರು ಬಯಲಾಗಿದೆ. ನ್ಯಾಯಾಂಗದ ಕೆಲಸ ದೇಶದ ಸಂವಿಧಾನವನ್ನ ರಕ್ಷಣೆ ಮಾಡೋದು. ಅದ್ರ ಮೇಲೆ ಯಾರಾದರೂ ಒತ್ತಡವನ್ನ ಹೇರೋದಿಕ್ಕೆ, ಪ್ರಭಾವ ಬೀರೋದಿಕ್ಕೆ ಹೇಗೆ ಸಾಧ್ಯ? ಇತ್ತೀಚಿನ ವಿದ್ಯಮಾನಗಳನ್ನ ಗಮನಿಸಿದ್ರೆ ಸುಪ್ರೀಂ ಕೋರ್ಟ್ನ ಇತ್ತೀಚಿನ ತೀರ್ಪುಗಳು ಮತ್ತೆ ಮತ್ತೆ modi ಸರ್ಕಾರಕ್ಕೆ ಹಾಗೆ ಬಿಜೆಪಿಗೆ ಹೊಡೆತ ಕೊಟ್ಟಿವೆ. ಚುನಾವಣಾ ಬಾಂಡ್ ಯೋಜನೆ ಅಸಂವಿಧಾನಿಕ ಅನ್ನುವಂಥ ತೀರ್ಪಂತೂ modi ಸರ್ಕಾರದ ಒಟ್ಟು ವಸೂಲಿ ದಂಧೆಯನ್ನ ಜಾಲಾಡ್ಬಿಟ್ಟಿದೆ. ಅದು ಕುದುರಿಸಿದ್ದಂಥ ವ್ಯವಹಾರಗಳು, ದೇಣಿಗೆ ವಸೂಲಿಗಾಗಿ E D, C B I, I T ಅಂತ ಸಂಸ್ಥೆಗಳನ್ನ ಅದು ದುರ್ಬಳಕೆ ಮಾಡಿಕೊಂಡಿದ್ದು ಎಲ್ಲವೂ ತೀರ್ಪಿನ ನಂತರ ಬಯಲಾಗತೊಡಗಿದೆ. ಅದರಿಂದ ಉರಿದುರಿದು ಹೋಗ್ತಾ ಇರುವ, ಅದು ಚುನಾವಣೆ ಹೊತ್ತಲ್ಲಿ ಸರಿಯಾಗಿಯೇ ಪೆಟ್ಟು ತಿಂತಾ ಇರುವಂತಹ modi ಸರ್ಕಾರದ ಹತಾಶೆಯ ಒಂದು ಭಾಗವಾಗಿ ಈಗಿನ ವಿದ್ಯಮಾನವನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ. ಸಿಜೆಐಗೆ ವಕೀಲರ ಪತ್ರದ ಬೆನ್ನಿಗೆ modi ಪ್ರತಿಕ್ರಿಯೆ ಬಂದಿದೆ. ಚುನಾವಣಾ ಬಾಂಡ್ ವಿಚಾರದ ತೀರ್ಪಿಗೆ ಪ್ರತಿಕ್ರಿಯೆ ಕೊಡದಂಥ ಪ್ರಧಾನಿ, ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಬಿಜೆಪಿ ಹೇಸಿಗೆ ನಡೆಯ ವಿರುದ್ಧದ ತೀರ್ಪಿಗೂ ಪ್ರತಿಕ್ರಿಯೆಯನ್ನು ಕೊಟ್ಟಿರದಂಥ modi ಈಗ ಮಾತ್ರ ಬಹಳ ಬೇಗ ಹೇಳಿಕೆಯನ್ನು ಕೊಟ್ಟು ಇತರರನ್ನ ಬೆದರಿಸೋದು ಕಾಂಗ್ರೆಸ್ ಸಂಸ್ಕೃತಿ ಅಂತ ಹೇಳಿದ್ದಾರೆ.
ಸಿಜೆಐಗೆ ವಕೀಲರು ಬರೆದಂಥ ಪತ್ರವನ್ನ ಶೇರ್ ಮಾಡಿಕೊಂಡೇ ಪ್ರಧಾನಿ ಈ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಪತ್ರದ ಹಿಂದಿರೋರು ಯಾರು? ಯಾವುದ್ರ ಬಗ್ಗೆಯೂ ಇಲ್ಲದ modi ಪ್ರತಿಕ್ರಿಯೆ ಈ ವಿಚಾರದ ಬಗ್ಗೆ ಯಾಕೆ ಅಷ್ಟೊಂದು ವೇಗವಾಗಿ ಬಂತು? ಚುನಾವಣಾ ಬಾಂಡ್ ಅನ್ನ supreme court ರದ್ದು ಮಾಡಿದ ಬಳಿಕ ಸಾರ್ವಜನಿಕ ಸಮಾವೇಶವೊಂದರಲ್ಲಿ ಮಾತನಾಡಿದಂಥ ಪ್ರಧಾನಿ modi, ಇವತ್ತಿನ ಕಾಲದಲ್ಲಿ ಸುಧಾಮ ಕೃಷ್ಣನಿಗೆ ಅಕ್ಕಿ ಕೊಟ್ರೆ supreme court ಅದನ್ನ ಭ್ರಷ್ಟಾಚಾರ ಅಂದುಬಿಡುತ್ತೆ ಅಂತ ವ್ಯಂಗ್ಯ ಮಾಡಿದ್ರು.
कि अगर आज के युग में सुदामा श्री कृष्ण को एक पोटली में चावल देते, वीडियो निकल आती, supreme court में पीआईएल हो जाती और जजमेंट आता कि भगवान कृष्ण को भ्रष्टाचार में कुछ दिया गया और भगवान कृष्ण भ्रष्टाचार कर रहे थे।
ಇದು ದೇಶದ ಅತ್ಯುನ್ನತ ನ್ಯಾಯಾಲಯಕ್ಕೆ ಪ್ರಧಾನಮಂತ್ರಿ ಸ್ಥಾನದಲ್ಲಿರೋರು ಸಾರ್ವಜನಿಕವಾಗಿ ನೀಡುವಂತಹ ಗೌರವ. ಈಗ ಪ್ರಧಾನಿ modi ಹೇಳಿಕೆ ಬಗ್ಗೆ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಖಡಕ್ ಆಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಪ್ರಧಾನಿಯ ಲಜ್ಜೆಗೇಡಿತನ ನ್ಯಾಯಾಂಗವನ್ನ ಸಮರ್ಥಿಸಿಕೊಳ್ಳುವ ಹೆಸರಲ್ಲಿ ನ್ಯಾಯಾಂಗದ ಮೇಲಿನ ದಾಳಿಯನ್ನು ಸಂಘಟಿಸುವ ಮತ್ತು ಸಮರ್ಥಿಸುವ ಕೆಲಸ ಮಾಡ್ತಾ ಇದೆ. ಇದು ಬೂಟಾಟಿಕೆಯ ಪರಮಾವಧಿ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ಇತ್ತೀಚಿನ ವಾರಗಳಲ್ಲಿ modi ಸರ್ಕಾರಕ್ಕೆ supreme court ಹೊಡೆತಗಳನ್ನು ಕೊಟ್ಟಿದೆ ಅನ್ನೋದನ್ನ ಜೈರಾಮ್ ರಮೇಶ್ ಪ್ರಸ್ತಾಪ ಮಾಡಿದ್ದಾರೆ. ಇದೆಲ್ಲದರ ನಂತರವೇ ಈಗ ದೇಶದ ದೊಡ್ಡ ವಕೀಲರೆನಿಸ್ಕೊಂಡಿರುವಂತಹ ಸಾಳ್ವೆ ಮತ್ತವರ ನೇತೃತ್ವದಲ್ಲಿ ಆರ್ನೂರಕ್ಕೂ ಹೆಚ್ಚು ವಕೀಲರು ಸಿಜೆ ಅವರಿಗೆ ಪತ್ರ ಬರೀತಾರೆ. ಹಾಗಾದ್ರೆ ನಿಜವಾಗಿಯೂ ನ್ಯಾಯಾಂಗದ ಮೇಲೆ ಒತ್ತಡ ಹೇರೋದಕ್ಕೆ ಪ್ರಯತ್ನ ಪಡ್ತಾ ಇರೋರು ಯಾರು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.